ಅನೈತಿಕ ಚಟುವಟಿಕೆಯ ತಾಣವಾದ ಬೆಳ್ಳಟ್ಟಿ APMC ಕಟ್ಟಡಗಳು. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದ ಕೃಷಿ ಮಾರುಕಟ್ಟೆಯ ಪ್ರಾಂಗಣದಲ್ಲಿ ಇರುವ ಕಟ್ಟಡಗಳಲ್ಲಿನ ಹಲವು ಕೊಠಡಿಗಳು ಬಳಕೆಯಾಗದೆ ದುರ್ಬಳಕೆಯಾಗುತ್ತಿದ್ದು ಅನೈತಿಕ ಚಟುವಟಿಕೆಗಳ ತಾಣವಾಗುತ್ತಿದೆ. ತೆರೆದ ಕೊಠಡಿಗಳನ್ನು ಸರಾಯಿ ಕುಡುಕರು ಬಳಸಿಕೊಳ್ಳುತ್ತಿದ್ದು ಕೊಠಡಿಗಳಲ್ಲಿ ಸರಾಯಿ ಕುಡಿದು ಎಸೆದಿರುವ ಟೆಟ್ರಾ ಪ್ಯಾಕುಗಳು, ಬಾಟಲಿಗಳು, ಪ್ಲಾಸ್ಟಿಕ್ ಗ್ಲಾಸ್ಗಳು ಹಾಗೂ ಸ್ನ್ಯಾಕ್ಸ್ ಪದಾರ್ಥಗಳ ತ್ಯಾಜ್ಯಗಳು ತುಂಬಿಕೊಂಡಿವೆ. ಕೆಲವು ಕೊಠಡಿಗಳಲ್ಲಿ ಪೀಠೋಪಕರಣಗಳಿದ್ದು ಅವು ಸಹ ಬಳಕೆಯಾಗದೆ ಧೂಳು ತಿಂದು ತುಕ್ಕು ಹಿಡಿಯುತ್ತಿದ್ದು ಕೊಠಡಿಗಳು ಪಾಳು ಬಿದ್ದಂತಾಗಿದೆ. ಇನ್ನು ಪ್ರಾಂಗಣದ ಒಳಗೆ ಕುದುರೆಯ ಮೇಲೆ ಕುಳಿತು ಬಸವೇಶ್ವರನ ಸುಂದರವಾದ ಮೂರ್ತಿಯನ್ನು ಸ್ಥಾಪಿಸಲಾಗಿದ್ದು ಮೂರ್ತಿಯು ಸಿಮೆಂಟಿನ ಹೊರಕವಚ ಸಹ ಉದುರಿ ಬಿದ್ದು ಮೂರ್ತಿಯು ವಿರೂಪಗೊಳ್ಳುತ್ತಿದೆ. ಕಣ್ಮುಚ್ಚಿ ಕುಳಿತಿರುವ ಸಂಬಂಧಿಸಿದ ಇಲಾಖೆಗಳು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಸಮಸ್ಯೆಗಳಿಗೆ ಕ್ರಮ ಕೈಗೊಳ್ಳಬೇಕಾಗಿದೆ. News bureau Chandrashekhar Somannavar.